ಮುಂಬರುವ ಲೋಕಸಭಾ ಚುನಾವಣೆ ಹಿನ್ನೆಲೆ ಜಿಲ್ಲಾಧಿಕಾರಿಗಳು ಮುಂಜಾಗ್ರತಾ ಕ್ರಮವಾಗಿ ಜಿಲ್ಲೆಯ ಮತಗಟ್ಟೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಜಿಲ್ಲಾಡಳಿತವು ಮುಂಬರುವ ಉಡುಪಿ, ಚಿಕ್ಕಮಗಳೂರು ಲೋಕಸಭಾ ಚುನಾವಣೆಗೆ ಯಾವುದೇ ಅಡೆತಡೆ ಆಗದಂತೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲೆಯ ಜಿಲ್ಲಾಧಿಕಾರಿ, ಪೊಲೀಸ್ ಅಧೀಕ್ಷಕ ಮತ್ತು ಅಪರ ಜಿಲ್ಲಾಧಿಕಾರಿ ಸೇರಿದಂತೆ ಇತರೆ ಅಧಿಕಾರಿಗಳೊಂದಿಗೆ ಎನ್ಆರ್ಪುರ ತಾಲೂಕಿನಲ್ಲಿರುವ ದಂಡುಬಿಟ್ಟಹಾರ ಮತ್ತು ನಂದಿಗಾಂವ್ ಗ್ರಾಮಗಳಲ್ಲಿ ಮತಗಟ್ಟೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಗ್ರಾಮಸ್ಥರುಗಳ ಕುಂದುಕೊರತೆಗಳನ್ನು ವಿಚಾರಿಸಿದ್ದಾರೆ. ಚುನಾವಣಾ ಅಕ್ರಮಗಳನ್ನು ತಡೆಗಟ್ಟಲು ಸೂಕ್ತ ಸ್ಥಳಗಳಲ್ಲಿ ಅಂತರ್ಜಿಲ್ಲಾ ಚೆಕ್ಪೋಸ್ಟ್ಗಳನ್ನು ಸ್ಥಾಪಿಸಲು ತರೀಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿರುವ ಎಂಎನ್ ಕ್ಯಾಂಪ್ ಮತ್ತು ಎಂಸಿಹಳ್ಳಿ ಗ್ರಾಮಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ತರೀಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿರುವ ಮತಗಟ್ಟೆಗಳಾದ ಜಿಎಚ್ಪಿಎಸ್ ಎಂಸಿಹಳ್ಳಿ ಮತ್ತು ಜಿಎಚ್ಪಿಎಸ್ ರಂಗೇನಹಳ್ಳಿ ಹಾಗೂ ತರೀಕೆರೆಯ ಮಸ್ಟರಿಂಗ್ ಕೇಂದ್ರವಾದ ಎಸ್ಜೆಎಂ ಪ್ರಥಮ ದರ್ಜೆ ಕಾಲೇಜಿಗೂ ಭೇಟಿ ನೀಡಿ ಪರಿಶೀಲನೆ ಸೇರಿದಂತೆ ಚಿಕ್ಕಮಗಳೂರು ತಾಲೂಕು ತೇಗೂರು ಗ್ರಾಮದಲ್ಲಿರುವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಭೇಟಿ ನೀಡಿ ಚುನಾವಣಾ ಕರ್ತವ್ಯಕ್ಕೆ ಆಗಮಿಸಲಿರುವ ಕೇಂದ್ರ ಅರೆಸೇನಾ ಪಡೆ ತುಕಡಿಗಳಿಗೆ ತಂಗುವ ಮತ್ತು ಇತರೆ ವ್ಯವಸ್ಥೆಗಳನ್ನು ಪರಿಶೀಲನೆ ಮಾಡಿದ್ದಾರೆ.
ಈ ಬೂತ್ ಈ ಬೂತಲ್ಲಿ ಎಷ್ಟಿದಾವೆ?
ಇದರಲ್ಲಿ ಎರಡಿದೆ ಸರ್.
ಆ ಸ್ಕೂಲ್ ವಲ್ನರೇಬಲ್ ಬೂತ್ ಯಾವುದು? ಚೆಕ್ ಪೋಸ್ಟ್ ಮಾಡ್ಕೊಡ್ತಾರೆ ಬಿಡಿ. ಇಲ್ಲಿ ಚೆಕ್ ಇದನ್ನ ಏನು ಬ್ಯಾರಿಕೇಡ್ ಹಾಕೊಂಡ್ಬಿಟ್ಟು ಇಲ್ಲಿ ಚೆಕ್ ಮಾಡ್ಕೊಳ್ಳಿ, ಆಗ್ಬೋದಾ? ಅಸ್ಸಾಂ ಅದೇ ನೋಡಿದ್ರೆ ಗೊತ್ತಾಗ್ತದೆ ಫೇಸ್ ಕಟ್. ಹಾಂ,
ನಾವು ನಿಂತ್ಬಿಡ್ಲಾ
ಬನ್ನಿ ಬನ್ನಿ, ಮುಂದೆ ಬರ್ಬೇಕು.
ಸರ್? ನೀವು ಹೋಗಿ.
ಯಾರಲ್ಲ ವಲ್ನರೇ ವಲ್ನರೇಬಲ್ ಪೀಪಲ್. ಎಷ್ಟು ವರ್ಷ ಆಯ್ತು ಇಲ್ಲಿದ್ದ? ಇಲ್ಲಿ ಇಲ್ಲಿ ವೋಟ್ ಮಾಡ್ಲಿಕ್ಕೆ ಏನು ತೊಂದರೆ ಇಲ್ಲಲ್ಲ? ಹಾಂ, ಇಲ್ಲಿ ಇವರೆಲ್ಲ ಓಟಾ?
ಯಾರ ಹತ್ರ ರೇಷನ್ ಕಾರ್ಡ್ ಇದೆ?